ಎಲ್ಲರಿಗೂ ನಮಸ್ಕಾರ. ಅಕ್ಕಮ್ಮ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಮೀನಿನ ಮೊಟ್ಟೆ ಪಲ್ಯ. ಇದು ಮೀನಿನ ಮೊಟ್ಟೆ, ಇದು ಇದು ದೊಡ್ಡ ಮೀನು. ಅದು ಅದರ ದೊಡ್ಡ ಮೀನಿನಲ್ಲಿ ಈ ಈ ಮೊಟ್ಟೆ ಸಿಕ್ ಸಿಕ್ಕಿದೆ. ಈ ಮೊಟ್ಟೆದು ಪಲ್ಯವನ್ನು ಪಲ್ಯನನ್ನು ಪಲ್ಯವನ್ನು ನಾನು ಮಾಡ್ತಾಯಿದ್ದೀನಿ ನೋಡಿ. ಅದಕ್ಕೆ ಈರುಳ್ಳಿ ಒಂದು ಎರಡು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಒಂದು ಟೊಮೆಟೊ ಆದರೆ ಸಾಕಾಗುತ್ತೆ. ನಂತರ ಒಲೆ ಮೇಲೆ ಒಂದು ತವಾ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಒಂದೆರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಎಣ್ಣೆ ಹಾಕೋಣ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಬೇಯಬೇಕು. ನಂತರ ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ಕೊತ್ತಂಬರಿ, ಟೊಮೊಟೊ, ಒಂದು ಟೊಮೊಟೊ ತೊಗೊಂಡಿದ್ವಲ್ಲ, ಆ ಟೊಮೊಟೊನ ಹಾಕ್ಕೊಳ್ಳೋಣ. ಸ್ವಲ್ಪ ಮಂದ ಉರಿಯಲ್ಲೇ ಇಟ್ಕೊಂಡು ನಾವು ಇದು ಒಗ್ಗರಣೆಯನ್ನು ಮಾಡ್ಕೋಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ಸ್ವಲ್ಪ ಈರುಳ್ಳಿ ಬೇಯಬೇಕಿದೆ. ಸ್ವಲ್ಪ ಅರಿಶಿನ ಪುಡಿನ ಹಾಕೋಣ. ಅಂದರೆ ಸ್ವಲ್ಪ ಗರಂ ಮಸಾಲಾನು ಕೂಡ ಹಾಕ್ಕೋಬೇಕು. ಇಷ್ಟು ಹಾಕಿದರೆ ಸಾಕು.
ಈಗ ಇದು ಮೊಟ್ಟೆ, ಮೀನಿನ ಮೊಟ್ಟೆ ತೊಗೊಂಡಿದ್ವಲ್ಲ, ಇದನ್ನು ಹಿಂಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಬೇಯಿಸ್ಕೋಬೇಕು. ಈ ಥರ ಹಾಕಿದ ತಕ್ಷಣ ಅದು ಒಡೆಯುತ್ತೆ. ಈ ಥರ ಬೇಯಿಸ್ಕೋಬೇಕು. ಸಣ್ಣ ಉರಿಯಿಂದನೇ ನಾವು ಬೇಯಿಸ್ಕೋಬೇಕು ಇದನ್ನ. ನೋಡಿ ಎಷ್ಟು ಚೆನ್ನಾಗಿ ಒಡೆಯುತ್ತೆ ಇದು. ಇವಾಗ ಈ ಥರ ಮೇಗ ಮೇಲೆ ತೆಳಗ ಮಾಡಿ ನಾವು ಇದನ್ನು ಬೇಯಿಸ್ಕೋಬೇಕು. ನೋಡಿ ಇವಾಗ ರೆಡಿಯಾಗಿದೆ ಮೀನಿನ ಮೊಟ್ಟೆ ಪಲ್ಯ. ಈ ರೀತಿ ಆಗ್ಬೇಕು ನೋಡಿ. ಈ ರೀತಿ
ಸ್ಟಾಪ್ ಮಾಡಿ ಅಮ್ಮ.
ಈ ರೀತಿ ಮಾಡ್ಕೊಂಡು ನಾವು ರೊಟ್ಟಿಗೆ, ಚಪಾತಿಗೆ ಅದಕ್ಕೆ ಊಟ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿಯನ್ನು ಹಾಕೋಣ. ಓಕೆ, ಆಫ್ ಮಾಡ್ತೀನಿ. ಇದನ್ನು ಇವಾಗ ಸರ್ವ್ ಮಾಡ್ಕೊಂಡು ಬರ್ತೀನಿ ನಾನು. ನೋಡಿ, ಮೀನಿನ ಮೊಟ್ಟೆ ಪಲ್ಯ ಸರ್ವ್ ಮಾಡ್ಕೊಂಡು ಬಂದಿದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. ನೀವು ಇದೇ ಇದೇ ರೀತಿ ಮಾಡ್ಕೊಂಡು ಊಟ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಧನ್ಯವಾದಗಳು.